ನಾವು ಬಿಜಾಪುರ ಆತಾವುಲ್ಲ ಪ್ಲೇಸ್ನಲ್ಲಿ ನಿಂತಿದ್ದೀವಿ. ಬೆಳಗ್ಗೆ ಇಲ್ಲಿ ಚಿರತೆ ಬಂದಿತ್ತು ಅಂತ ಒಂದು ಮಾಹಿತಿ ಬಂದ ಪ್ರಕಾರ ನಾವು ಬೆಳಗ್ಗೆ ಎಲ್ಲ ಇಲ್ಲಿ ಬಂದು ಎಲ್ಲ ಕಡೆ ಸರ್ಚ್ ಮಾಡಿ ನೋಡಿದ್ದೀವಿ. ಇಲ್ಲಿ ಯಾವುದೇ ರೀತಿ ಚಿರತೆ ನಮ್ಗೆ ಕಂಡಿಲ್ಲ. ಸೊ ಸಾರ್ವಜನಿಕರು ಹೆದರುವಂಥ ಪ್ರಶ್ನೆ ಇಲ್ಲ. ಹಾಂ, ಹಾಗೇನಾದರೂ ಬಂದರೂ ಕೂಡ ನಾವು ಸಾರ್ವಜನಿಕರ ಜೊತೆ ಇದ್ದೇವೆ. ಅದಕ್ಕೆ ಸಾರ್ವಜನಿಕರು ಧೈರ್ಯವಾಗಿರಬೇಕು. ಇಲಾಖೆ ನಿಮ್ಮ ಜೊತೆ ಇರುತ್ತೆ. ಮತ್ತು ಇದು ಬಿಜಾಪುರಲ್ಲಿ ಹಾಟ್ ಸ್ಪೇಸ್, ಜನನಿಬಿಡ ಪ್ರದೇಶ. ಇಲ್ಲಿ ಚಿರತೆ ಬರೋ ಚಾನ್ಸಸ್ ಭಾಳ ಕಡಿಮೆ. ಸೊ ಈ ಮೂಲಕ ಸಾರ್ವಜನಿಕರಲ್ಲಿ ನಾವು ತಿಳಿಸುವುದೇನೆಂದ್ರೆ, ಯಾರು ಸಾರ್ವಜನಿಕರು ಹೆದರುವಂಥ ಪ್ರಶ್ನೆ ಇಲ್ಲ.
ಸರ್, ಒಬ್ಬ ಹೆಣ್ಣು ಮಕ್ಕಳು ನಾನು ನೋಡೀನಿ ಅಂತೇಳಿ ಹೇಳಿದ್ರು ತಮ್ಮ.
ಹಾಂ ರೀ.
ಇವತ್ತು ಮುಂಜಾನೆ ನಾನು ನೋಡೀನಿ, ಚಿರತೆನೇ ಇದ್ದು.
ಹಾಂ, ಅದೇ ಅವರು ಆ ಥರ ಹೇಳಿದ ನಂತರ ನಾವು ಬಂದಿದ್ದು. ಇಲ್ಲಿ ಎಲ್ಲ ಕಡೆ ಚೆಕ್ ಮಾಡಿ ನೋಡಿದ್ದೀವಿ. ಇಲ್ಲಿ ಯಾವುದೇ ಥರ ಚಿರತೆ ನಮಗೆ ಕಂಡಿಲ್ಲ.
ಚಿರತೆ ಆಗಲಿ ಅದ್ರ ಪಗ್ ಮಾರ್ಕ್ಸ್ ನಮ್ಗೆ ಏನು ಕಂಡಿಲ್ರಿ ಇಲ್ಲಿ.
ಹಾಂ.
ನಾವು ಎಲ್ಲ ಕಡೆ ಸರ್ಚ್ ಮಾಡಿದೇವೆ, ಇಲ್ಲಿ ಯಾವುದೇ ಪಗ್ ಮಾರ್ಕ್ಸ್ ಇಲ್ಲ, ಚಿರತೆನ ಕಂಡಿಲ್ಲ. ಬಟ್ ಆಲ್ಮೋಸ್ಟ್ ಇಲ್ಲಿ ಏನೈತಿ, ಇಲ್ಲಿ ತಗ್ಗು ಪ್ರದೇಶ ಮತ್ತು ಬಿಲ್ಡಿಂಗ್ ಏರಿಯಾ, ಹಳೆ ಬಿಲ್ಡಿಂಗ್ ಇರೋದ್ರಿಂದ ಅವಕ್ಕೆ ಅಡಿಕೊಳಕ್ ಜಾಗ ಇದ್ರು ಎಲ್ಲ ಪ್ಲೇಸ್ ಸರ್ಚ್ ಮಾಡಿದ್ರು ಎಲ್ಲಿಯಾದ್ರೂ ಪಗ್ ಮಾರ್ಕ್ಸ್ ನಮ್ಗೆ ಸಿಕ್ಕಿಲ್ಲ. ಹಂಗಾಗಿ ನಮ್ಗೆ ಚಿರತೆ ಇದೆ ಅನ್ನೋದು ಇಲ್ಲಿ ಅಷ್ಟೇನು ನಮ್ಗೆ ಕನ್ಫರ್ಮ್ ಇಲ್ಲ ಇಲ್ಲಿ. ಆದ್ರೂ ನಾವು ಅದ್ರ ಜನ ರಾತ್ರಿಗಳು ಗಸ್ತು ಸಂಚರಿಸ್ತಿದ್ದೇವೆ ರಾತ್ರಿ ಎಲ್ಲ. ಏನೇ ಇದ್ರು ನಮ್ಗೆ ಇನ್ಫಾರ್ಮೇಶನ್ ಮಾಡ್ಬೇಕಂತ ಯಾರೇ ಇದ್ರೆ ನಮ್ಮ ನಂಬರಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ನಮ್ಮ ನಂಬರಿಗೆ ಇನ್ಫಾರ್ಮೇಶನ್ ಮಾಡ್ಬೇಕಂತ ನಾವು ವಿನಂತಿಸ್ತೇವೆ.
ಈಗ ಪೆಟ್ರೋಲಿಂಗ್ ಮಾಡ್ತಾ ಇದ್ದೀವಿ ಸರ್ ನೀವು
ಪೆಟ್ರೋಲಿಂಗ್ ಮಾಡ್ತಾ ಇದ್ದೇವೆ, ನೈಟ್ ಎಲ್ಲ ಪೆಟ್ರೋಲಿಂಗ್ ಇರ್ತದೆ, ಪೂರ್ಣ ನೈಟ್ ಇರ್ತದೆ.
ಕಂಪಲ್ಸರಿ ಪೂರಿ ನೈಟ್ ಇರ್ತದೆ ಸರ್? ಸರ್, ಅದು ನೈಟ್ ಪೆಟ್ರೋಲಿಂಗ್ ಎಷ್ಟು ದಿವಸ ಇರ್ತದೆ?
ಯಾಕಂದ್ರೆ ನಮಗೆ ನಮಗೆ ಕನ್ಫರ್ಮ್ ಆಗುತ್ತನ ಇದು ಹೌದಪ್ಪ ಚಿರತೆ ಐತಂದ್ರೆ ನಮ್ಗೆ ಕನ್ಫರ್ಮ್ ಆದ್ರೆ ನಾವು ಚಿರತೆ ಕಂಟಿನ್ಯೂ ಮಾಡ್ತೇವೆ, ಇಲ್ಲಾಂದ್ರೆ ಮತ್ತೆ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೋತೀವಿ.
ಕಂಟಿನ್ಯೂ ಮಾಡ್ತೀವಿ ಸರ್. ನೀವು ಮುಂಜಾನೆಯಿಂದ ಬಂದಿರಿ ಇಲ್ಲಿ, ಕಾಲ್ ಮಾಡಿದ ನೋಡಿದ್ರಿ ಎಲ್ಲ ಇಲ್ಲಿ ಮ್ಯಾಗ ಎಲ್ಲೇ ಕಂಡು ಅಂತ ಹೇಳಿ ಹೇಳಿದ್ರು.
ಹೌದು. ಹ್ಮ್ ಹ್ಮ್ ನಮ್ಗೆ ಯಾವುದು ನಮ್ಗೆ ಪಗ್ ಯಾವುದೇ ನಮ್ಗೆ ಕ್ಲೂ ಸಿಗ್ತಾ ಇಲ್ಲ ಅಲ್ಲಿ.
ಅಲ್ಲಿ ಏನು ನಿಮ್ ಕ್ಲೂ ಸಿಕ್ಕ ಮ್ಯಾಗ
ಒಂದ್ರೆ ಪಗ್ ಮಾರ್ಕ್ಸ್ ಆಯ್ತು, ಮತ್ತೆ ಹೌದು ಇಲ್ಲೇ ಚಿರತಿದ್ರೆ ಈ ಹೌದು ಈ ಜನ ಇಲ್ಲಿ ಒಂದೆರಡು ಮನೆ ಇಲ್ಲ, ಇಡೀ ಸುತ್ತೂರದೆಲ್ಲ ಮನೆಗಳೇ ಇದೆ. ಒಬ್ರಿಗೆ ಮಿಸ್ ಆದ್ರೆ ಇನ್ನೊಬ್ರಿಗೆ ಕಾಣ್ಲೇಬೇಕು ಇಲ್ಲಿ. ಅದು ಪಾಸ್ ಆಗ್ಬೇಕಾದ್ರೆ ಕಾಣ್ಲೇಬೇಕು, ಅವ್ರು ಬಿಟ್ರೆ ಬೇರೆ ಯಾರಿಗೂ ಕಂಡಿಲ್ಲ ಇದು. ಹಂಗಾಗಿ ನಮ್ಗೆ ಅದು ಚಿರತೆನ ಹೌದು ಅಲ್ವೋ ಅಂತ ನಮ್ಗೆ ಡೌಟ್ ಇದೆ. ಆದ್ರೂ ಕೂಡ ಜನರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಇರ್ತೇವೆ ಇಲ್ಲಿ, ಸ ಗಸ್ತು ಸಂಚರಿಸ್ತೇವೆ, ರಾತ್ರಿ ಪೆಟ್ರೋಲಿಂಗ್ ಮಾಡ್ತಿರ್ತೇವೆ. ಏನೇ ಇದ್ರು ಇನ್ಫಾರ್ಮೇಶನ್ ಮಾಡಿ ನಾವು ಅಲ್ಲಿ ಬರ್ತೀವಿ ಅಂತ. ಅದಕ್ಕೆ ನಾವು ಒಂದ್ ವೇಳೆ ಕಂಡ್ರು ಕೂಡ ಆ ಹಿಡಿಯುವ ವ್ಯವಸ್ಥೆಯಲ್ಲಿ ಕೂಡ ನಾವು ಇದ್ದೇವೆ.
ಈಗ ರೆಡಿ ಇದೆ ಸರ್?
Ready ready.
Sir, ಈಗ ಚಿರತೆ ಬಂದ ತಿಳ್ಕೊರಿ, ಅದಕ್ಕೇನು ಪ್ರೂಫ್ ಬಿಡ್ತಾನೆ ಸರ್? ಚಿರತೆ ಕೂದಲು ಇರ್ಬೇಕು, ಅವನ ಜೋಳ ಏನು ಏನು ಬಿಡ್ತಾನೆ ಸರ್ ಬಂದಂದ್ರೆ?
ಮೇನ್ ಹಂಗ ಅದು ಏನ ಅದು ಏನಾದ್ರೆ ಡಂಗ್ ಪ್ರಾಬ್ಲಮ್ ಇದು ಮಾಡಿದ್ರೆ ಮತ್ತೆ ನಮ್ಗೆ ಅದರಲ್ಲಿ
ಯಾವ
ಹೆಜ್ಜೆ ಗುರುತು, ಹೆಜ್ಜೆ ಗುರುತು.
ಗೊತ್ತೇ ಹೆಜ್ಜೆ ಮಲ ವಿಸರ್ಜನೆಯಲ್ಲಿ ಅದ್ರದ್ದು ಇದ್ರ ಮೇಲೆ ನಮ್ಗೆ ಗೊತ್ತಾಗುತ್ತೆ.
ಹೆಜ್ಜೆ ಹೆಜ್ಜೆ ಬಿಡ್ತದೆ ಸರ್.
ಮಲ ವಿಸರ್ಜನೆಯಲ್ಲಿ ಅದರಲ್ಲಿ ಕೂದಲು ಹಂಟಿಂಗದಲ್ಲಿ ಇನ್ನೊಂದು ಪ್ರಾಣಿ ದೇಹ ಪೂರ್ಣ ಇರ್ತದೆ, ಅದ್ರ ಕೂದಲಂಶ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇದು ಹಂಟಿಂಗ್ ಅಂತೇಳಿ.
ಹ್ಮ್ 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 ಹ್ಮ್
ಮೇನ್ಲಿ ನಮ್ಗೆ ಕಾಣೋದು ಅದ್ರ ಪಗ್ ಮಾರ್ಕ್ಸ್, ಹೆಜ್ಜೆ ಗುರುತು.
ಹೆಜ್ಜೆ
ಹೆಜ್ಜೆ ಗುರುತು ಮೇಲೆ ನಮ್ಗೆ ಕನ್ಫರ್ಮ್ ಆಗುತ್ತೆ.
ಈಗ ಒಂದು ಹೆಜ್ಜೆ ಸಿಕ್ಕಿಲ್ಲ ಸರ್ ನಿಮಗೆ ಅಲ್ಲ ಮ್ಯಾಗ ಏನು ಕೂದಲ ಸಿಕ್ಕಿಲ್ಲ ಸರ್?
ನಮಗೆ ಸಿಕ್ಕಿಲ್ಲ, ನಮ್ಗೆ ಸಿಕ್ಕಿಲ್ಲ ಇಲ್ಲಿ. ಇಲ್ಲ ಇಲ್ಲ,
ಈಗ ಚಿರತೆ ಬಂದ ಅಥವಾ ಏನು ನಿಮ್ಗೆ ಕನ್ಫರ್ಮ್ ಇಲ್ಲ ಸರ್?
ನಮಗಿಲ್ಲಿ ಡೌಟ್, ಫುಲ್ಲಿ ಡೌಟ್ ಇದೆ, ಚಿರತೆ ಇದೆ ಅನ್ನೋದೇ ಡೌಟ್ ನಮಗಿಲ್ಲಿ. ಆದ್ರೂ ಜನರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದಕ್ಕೆ ಮುಂಚೆ ನಾವು ನೋಡಿದೆ, ಹೇಳಿದೆ ಅಂತ ನಮಗೆ ತಮಗೆ ಗೊತ್ತಿದೆ ಅಲ್ಲಿ.